ಜೈ ಚಿದಂಬರ. ಎಲ್ಲೋ ಒಂದು ಕಡೆ ತಪ್ಪು ಮಾಡಿರ್ತೀವಿ, ಆ ತಪ್ಪನ್ನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ತಲೆ ಬಾಗ್ಸೋಣ. ಒಂದು ಸಂಬಂಧ ಉಳಿಯತ್ತೆ ಅಂತ ಅನ್ನೋದಾದರೆ ತಲೆ ಬಾಗ್ಸೋಣ. ಆ ತಲೆ ಬಾಗ್ಸಿದ್ದಕ್ಕೆ ಅವರಿಂದ ಒಂದು ಒಳ್ಳೆ ಪ್ರತಿಫಲ ಸಿಗತ್ತೆ ಅಂತ ಅನ್ನೋದಾದರೆ, ಪ್ರತಿಕ್ರಿಯೆ ಸಿಗತ್ತಾಗತ್ತೆ ಅನ್ನೋದಾದರೆ ಖಂಡಿತ ತಲೆ ಬಾಗೋಣ. ಆದರೆ ಅದರಿಂದ ಏನು ಪ್ರಯೋಜನ ಆಗಲ್ಲ ಅನ್ನೋದಾದರೆ ಖಂಡಿತ ಪದೇ ಪದೇ ತಲೆ ಬಾಗೋದ್ರಲ್ಲಿ ಅರ್ಥ ಇಲ್ಲ. ನೋಡೋಣ, ಸಾಧ್ಯವಾದಷ್ಟು ತಪ್ಪು ಮಾಡ್ದಲೇ ಇರೋದು ಪ್ರಯತ್ನ ಮಾಡೋಣ. ಮನುಷ್ಯ ಜನ್ಮ, ತಪ್ಪು ಮಾಡೋದು ಸಹಜ, ತಿದ್ದಿಕೊಳ್ಳೋದು ಅದು ಮನುಷ್ಯ ಸಹಜ ಗುಣ ಅದು. ಜೈ ಚಿದಂಬರ. ಜೈ ಚಿದಂಬರ. ಮೊನ್ನೆವರೆಗೂ ನಾನು ಹಾಕಿರೋ ವಿಡಿಯೋದಲ್ಲಿ ಸ್ವಾಮಿ ಸಮರ್ಥರನ್ನು ನೋಡ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಈಗ ಪ್ರಸಾದ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ಮುಗಿಸ್ಕೊಂಡು ರಾತ್ರಿ ಅಲ್ಲಿಂದ ಸಜ್ಜನ್ಗಢ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಜೈ ಚಿದಂಬರ.
ಊಟದ ಹಾಲು ಊಟ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಅಕ್ಕಲ್ಕೋಟ್ ಮಹಾರಾಜರಿಂದ ಪ್ರಸಾದ ತಗೊಂಡು ಈಗ ಹೊರಡ್ತಾ ಇದ್ದೀವಿ.
Head east, then slight right.
ಈಗ ನಾವು ಸಜ್ಜನ್ಗಢ ಫೋರ್ಟ್ಗೆ
Sajjangad Fort may be closed by the time you arrive.
ಹೋಗ್ತಾ ಇದ್ದೀವಿ.
ಗುರುದೇವ
ಇವತ್ತ ಸಖತ್ ಊಟ ಆಯಿತು. ಹ್ಞೂ ಎಲ್ಲಿ? ಅಕ್ಕಲ್ ಅಕ್ಕಲ್ಕೋಟ್.
ರಾಮದಾಸ್ ಮಹಾರಾಜ್ರವ್ರನ್ನ.
ಏ ಸ್ವಾಮಿ ಸಮರ್ಥ ಅಕ್ಕಲ್ಕೋಟಲ್ಲಿ ಊಟ ಹೋಗ್ತಾ ಇರೋದು.
ಅಲ್ಲ, ಅಲ್ಲಿ ಇವಾಗ ಹೋಗ್ತಾ ಇರೋದು ಹಾಂ
ಹಾಂ, ಸಜ್ಜನಗಡ ರಾಮದಾಸ್.
ಸಜ್ಜನಗಡ ರಾಮದಾಸ್ ಅವ್ರನ್ನ ಮತ್ತು ಶ್ರೀಧರ್ ಸ್ವಾಮಿಗಳ ದರ್ಶನಕ್ಕಾಗಿ ಸಜ್ಜನಗಡಕ್ಕೆ ಹೋಗ್ತಾ ಇದ್ದೀವಿ ಈಗ. ಜೈ ಚಿದಂಬರ. ಕೆಲವು ಸಲ ಪಡಿಬೇಕು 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 ಅಂತ ಏನೂ ಪಡೆಯೋಕ್ಕಾಗೋದಿಲ್ಲ. ಕೆಲವು ಸಲ ಬೇಡ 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 ಅಂತಂದರೂ ತನ್ನಷ್ಟಕ್ಕೆ ತಾನೇ ಕೊಡೋ ಅಂಥ ಸಾಮರ್ಥ್ಯ ಇರೋದು ಗುರುಗೆ ಮಾತ್ರನೇ. ನಮಗೆ ಅಚ್ಚರಿ ಅನ್ಸೋಂಗೆ ನಾವು ಸಜ್ಜನಗಡಕ್ಕೆ ಅಂತ ಕಲ್ಕೋಟೆ ಅಂತ ಹೊರಟ್ವಿ. ರಾತ್ರಿ ಎರಡು ಗಂಟೆ ಆಗಿತ್ತು. ಎರಡು ಗಂಟೆಯಲ್ಲಿ ಸ್ವಲ್ಪ ನಿದ್ದೆ ಬರೋ ಸಮಯ ಅದು. ಗಾಡಿನ ಒಂದು ಹಳ್ಳಿ ಊರ ಹತ್ರ ಸೈಡಿಗೆ ಹಾಕೊಂಡು ಇದು ಯಾವ ಇರು ಇರ್ಬ ಯಾವ ಊರು ಇರ್ಬೋದು ಅಂತ ಅಲ್ಲೊಂದು ಟೀ ಅಂಗಡಿ, ಒಂದೇ ಒಂದು ಟೀ ಅಂಗಡಿ ತೆಗೆದಿತ್ತು. ಯಾವ ಊರು ಅಂತ ವಿಚಾರಣೆ ಮಾಡಿದ್ವಿ. ಗೋಂದಾವಳಿ ಅಂದರು. ಅಬ್ಬಾ, ನಮ್ಮ ಮೈಯೆಲ್ಲ ರೋಮಾಂಚನ ಆಗೋಯ್ತು. ತುಂಬ ಖುಷಿಯಾಯಿತು. ಅಲ್ಲೇ ಎರಡರಿಂದ ನಾಲ್ಕು ಗಂಟೆಗೆ ಸಣ್ಣ ನಿದ್ದೆ ತೆಗೆದು ನಾಲ್ಕು ಗಂಟೆಗೆ ಕಾಕಡಾರತಿ ಸಮಯಕ್ಕೆ ಬಾಗಿಲು ತೆಗಿತಾರೆ. ಆ ಸಮಯದಲ್ಲಿ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಬಂದು ಕಾಕಡ ಕಾಕಡಾರತಿನಲ್ಲಿ ಭಾಗವಹಿಸಿ ಬೆಣ್ಣೆ ಪ್ರಸಾದನ ತಗೊಂಡು ಅಲ್ಲಿರೋರು ತುಂಬ ಬಲವಂತ ಮಾಡಿದ್ರು, ಇಲ್ಲ ಇವತ್ತೊಂದಿನ ಇಲ್ಲಿ ಇದ್ಬಿಟ್ಟು ಮುಂದವರು ಸಜ್ಜನಗಡಕ್ಕೆ ಹೋಗ್ಬೋದಲ್ಲ ಅಂತ. ಇಲ್ಲ, ನಮಗಿನ್ನು ಮುಂದೆ ಬೆಂಗಳೂರಿನ ಕ ಪ್ರಯಾಣ ಇದೆ ಅಂಥೇಳಿ ಹೊರಡ್ಬೇ ಹೊರಡಲೇಬೇಕು ಅಂತಂದಿದ್ದಕ್ಕೆ ಒಂದು ಗ್ಲಾಸ್ ಟೀನಾದರೂ ಕುಡ್ಕೊಂಡು ಹೋಗಿ ಅಂತಂದರು. ಟೀ ಕೊಟ್ಟರು. ಟೀ ಕುಡ್ಕೊಂಡು ಹೊರಟ್ವಿ. ಇದ್ರ ಮಧ್ಯೆ ನಮಗೆ ಗೋಂದಾವಳಿನಲ್ಲಿದ್ದೀವಿ, ನಮ್ಮ ಮೊಬೈಲ್ ತೊಗೊಂಡೋಗ್ಬೇಕು ಅಂತನ್ನೋ ಇದೂ ಇಲ್ಲ ನಮಗೆ. ಗುರುಗಳು ಸಿಕ್ಕರು ಅನ್ನೋ ಭರದಲ್ಲಿ ಮೊಬೈಲು ಗಿಬೈಲೆಲ್ಲ ಕಾರಲ್ಲೇ ಬಿಟ್ಟು ಬರೀ ಬ ಸ್ನಾನಕ್ಕೆ ಬಟ್ಟೆ ಟವಲ್ಲು ಇಟ್ಕೊಂಡು ಓಡೋಗ್ಬಿಟ್ವಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಗೋಂದಾವಳಿದೊಂದು ನಾವು ವಿಡಿಯೋನೂ ಮಾಡಿಲ್ಲ, ಫೋಟೋನೂ ಹಾಕೋಕ್ಕೆ ಸಾಧ್ಯ ಆಗಿಲ್ಲ. ಬೇಜಾರು ಮಾಡ್ಕೋಬೇಡಿ. ಜೈ ಚಿದಂಬರ.
ಈಗ ನಾವು ಸಜ್ಜನಗಡಕ್ಕೆ ಬಂದು ತಲುಪಿದ್ದೇವೆ. ಸಜ್ಜನಗಡದಲ್ಲಿ ಈಗ ಒಂದು ಸ್ಟೇಜ್ವರೆಗೂ ಮಾತ್ರ ಕಾರು ಬಸ್ಸು ಎಲ್ಲ ಬರ್ತಾ ಇರುತ್ತೆ. ಅಲ್ಲಿಂದ ಇವಾಗ ಮೇಲ್ಗಡೆಗೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಈಗ ಮೇಲ್ಗಡೆ ಕಾಣ್ತಾ ಇರೋದೇ ಫೋರ್ಟ್, ಅದು ಸಮರ್ಥ ರಾಮದಾಸ್ರದ್ದು ವಾಸಸ್ಥಳ. ಅದು ಶ್ರೀಧರ್ ವರದಾಶ್ರಮದ ಶ್ರೀಧರ್ ಗುರುಗಳದ್ದು ಕೂಡ ಇಲ್ಲೇ ಇದ್ದಿದ್ದು.
ಹೌದಿಲ್ಲ.
ಹ್ಮ್
ಹೋಗಿ ಏನ್ ಮಾಡ್ತಿದ್ಯಾ?
ಇವರು ವಿನಯ್ ಅಂತ ಬೆಂಗಳೂರಿಂದ ಬಂದಿದ್ದಾರೆ.
ಹ್ಞೂ, ಕರ್ಕೊಂಬಂದಿದ್ದಾರೆ ಬೆಂಗಳೂರಿಂದ.
ಬೆಂಗಳೂರಿಂದ ನಮ್ಮನ್ನು ಕರ್ಕೊಂಬಂದಿದ್ದಾರೆ.
ನಾವು ನಂಗೆ ಕರ್ಕೊಂಬಂದಿದ್ದಾರೆ. ಹಾಂ, ಕರ್ಕೊಂಬಂದಿದ್ದಾರೆ.
ಹಾಂ,
ಹ್ಞೂ, ಸಜ್ಜನಗಡ ಬಸ್ ಇದೆ.
ಇದು ಸತಾರದಿಂದ ಬಂದಿರೋ ಬಸ್ ಇದು. ಸತಾರಕ್ಕೆ ಬಂದು ಸತಾರದಿಂದ ಹದಿನೈದು ಕಿಲೋಮೀಟ್ರ್ ಇದು.